Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಬೆಳಿಗ್ಗೆನೇ ನಾನು ಜಾಸ್ತಿ ವೀಡಿಯೋ ಅಪ್ಲೋಡ್ ಮಾಡೋದು, ವೀಡಿಯೋ ಮಾಡೋದು, ಎಡಿಟ್ ಮಾಡ್ಕೊಳ್ಳೋದು ಎಲ್ಲ ಬೆಳಿಗ್ಗೆ ಟೈಮೇ ಜಾಸ್ತಿ. ಯಾಕೆಂದರೆ ಮಧ್ಯಾಹ್ನ ಟೈಮು ಮತ್ತು ಸಂಜೆ ಟೈಮು ಜಾಸ್ತಿ ಯಾರೂ ಇರೋಲ್ಲ. ನಾನು ಬೆಳಗ್ಗೆ ಟೈಮೇ ಏನೇ ಇದು ಮಾಡಬೇಕೆಂದ್ರು, ವೀಡಿಯೋ ಎಡಿಟ್ ಮಾಡ್ಕೋಬೇಕು ಅಂದರೂ ಮಾಡೋದು. ಈಗ ಹೊಸ್ದಾಗಿ ವೀಡಿಯೋ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳುವಾಗ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಓಕೆ ಕೊಡಿ. ನಾನು ಮಾಡೋ ಪ್ರತಿಯೊಂದು ವೀಡಿಯೋ ಕೂಡ ನೀವು ನೋಡ್ಬೋದು. ಮಕ್ಕಳು ಇವತ್ತು ಚಪಾತಿ ಕೇಳಿದ್ರು, ಅದಕ್ಕೆ ಚಪಾತಿ ಮಾಡೋಣ ಅಂತ ಹಿಟ್ಟನ್ನ ಕಲಿಸ್ತಾ ಇದ್ದೀನಿ. ನಾನು ಹಿಟ್ಟು ಕಲಿಸ್ಬೇಕಿದ್ರೆ ಸ್ವಲ್ಪ ಇದು ಸಾಲ್ಟ್ ಹಾಕ್ಕೊಳ್ತೀನಿ, ಮತ್ತು ಸ್ವಲ್ಪ ಮೈದಾ ಹಿಟ್ಟು ಮತ್ತು ಗೋಧಿ ಹಿಟ್ಟು ಇಷ್ಟೇ. ಮತ್ತು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಆದರೆ ನನಗೆ ಯಾವಾಗ ಚಪಾತಿ ಮಾಡಿದ್ರು ಕೂಡ ಚಪಾತಿ ಉಬ್ಬೋದೇ ಇಲ್ಲ. ಯಾವಾಗಲೂ ಚಪಾತಿ ಸ್ಮೂತಾಗಿ ಚೆನ್ನಾಗೇ ಇರುತ್ತೆ ತಿನ್ನೋಕ್ಕೆ, ಆದರೆ ಉಬ್ಬಲ್ಲ. ಯಾಕೆ ಅಂತ ಗೊತ್ತಿಲ್ಲ. ಯಾವಾಗ ಚಪಾತಿ ಮಾಡಿದ್ರು ಅದು ಹಾಗೇ ಇರುತ್ತೆ. ಮತ್ತು ಚಪಾತಿ ಹಿಟ್ಟೆಲ್ಲ ಸ್ವಲ್ಪ ಕಲಸಿ ಇಟ್ಟೆ. ಹಾಗೆ ಮಕ್ಕಳು ಮತ್ತು ಬೀಟ್ರೋಟು ಗೊಜ್ಜು ಕೇಳಿದ್ರು. ಬೀಟ್ರೂಟ್ ಗೊಜ್ಜಲ್ಲ, ಬೀಟ್ರೂಟ್ ಪಲ್ಯ ಕೇಳಿದ್ರು. ಅದಕ್ಕೆ ಬೀಟ್ರೂಟ್ ಪಲ್ಯ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನನಗೆ ತುರಿಯೋಕ್ಕಂತೂ ಆಗೋದಿಲ್ಲ. ತುರಿದು ಮಾಡಬೇಕು ಅಂದರೆ ನನಗೆ ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ಅದಕ್ಕೆ ನಮ್ಮ ಹಸ್ಬೆಂಡ್ಗೆ ಸ್ವಲ್ಪ ತುರ್ಕೊಂಡು ಬ ತುರ್ಕೊಂಡು ಬನ್ನಿ ಅಂತ ಕರೆದೆ. ಅದಕ್ಕೆ ಬೈತಾ ಇದ್ದಾರೆ. ಈಗ ತಾನೇ ಹೊರಗಡೆ ಕೆಲಸ ಮುಗಿಸ್ಬಿಟ್ಟು ಬಂದಿದ್ದೀನಿ, ಆಗಲೇ ಒಂದೊಂದು ಕೆಲಸ ಹೇಳ್ತಾ ಇರ್ತಾಳೆ ಇವಳು, ಹಾಗೆ ಹೀಗೆ ಅಂತ ಬೈತಾಯಿದ್ರು. ಹೆಂಡ್ತಿ ಕೆಲಸ ಮಾಡಿಕೊಡ್ದೆ ಇನ್ಯಾರಿಗೆ ಮಾಡಿಕೊಡ್ತೀರ, ಬಂದು ಮಾಡಿ ಬನ್ನಿ ಅಂದ್ಬಿಟ್ಟು ನಾನು ಸ್ವಲ್ಪ ಬೀಟ್ರೇಟ್ ಎಲ್ಲ ತುರ್ ಇದು ಮಾಡಿಬಿಟ್ಟು ಸಿಪ್ಪೆ ಎಲ್ಲ ಇದು ಮಾಡಿಬಿಟ್ಟು ಕೊಡ್ತಾಯಿದ್ದೆ. ಅವರು ತುರಿತಾಯಿದ್ರು. ನನಗೆ ಸ್ವಲ್ಪ ಗೊಜ್ಜು ಥರ ಕಾಯೆಲ್ಲ ರುಬ್ಕೊಂಡು ಮಾಡೋದು ಅಂದರೆ ನನಗೆ ತುಂಬ ಇಷ್ಟ ತಿನ್ನೋಕೆ. ಆದರೆ ನನ್ನ ಮಕ್ಳಿಗೆ, ನಮ್ಮ ಹಸ್ಬೆಂಡ್ಗೆ ತುರಿದ್ಬಿಟ್ಟು ಮಾಡೋದೇ ಇಷ್ಟ ಅವ್ರಿಗೆ. ಅದಕ್ಕೆ ನಮ್ಮ ಹಸ್ಬೆಂಡ್ಗೆ ಸ್ವಲ್ಪ ತುರ್ಕೊಡಿ, ನಾನು ಮಾಡ್ತೀನಿ ಅಂದ್ಬಿಟ್ಟು ಹೇಳಿದೆ. ಅವರು ಕೂಡ ಹೊರಗಡೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಬಂದು ತುರಿತಾ ಇದ್ದಾರೆ. ಗಂಡ ಹೆಂಡ್ತಿ ಇಬ್ಬರು ಯಾ ಏನೇ ಕೆಲಸ ಇದ್ದರೂ ಕೂಡ ಗಂಡ ಹೆಂಡ್ತಿ ಇಬ್ಬರು ಸೇರಿ ಮನೆ ಕೆಲಸನೇ ಆಗಲಿ ಏನೇ ಕೆಲಸ ಇದ್ದರೂ ಕೂಡ ಇಬ್ಬರು ಸೇರಿಕೊಂಡು ಮಾಡಿದ್ರೆ ಆಗುತ್ತೆ. ಒಬ್ಬರ ಕೈಲೇ ಮಾಡಬೇಕು ಅಂದರೂ ಕೂಡ ಆಗೋದಿಲ್ಲ, ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ಒಂಬತ್ತು ಗಂಟೆ ಹತ್ತು ಗಂಟೆಗೆ ಮಕ್ಕಳು ಸ್ಕೂಲ್ಗೆ ಹೋಗೋ ಹಾಗಿದ್ದರೆ ಅಷ್ಟು ಕಷ್ಟ ಅಂತ ಅನಿಸಲ್ಲ. ಆದರೆ ಇವ್ರಿಗೆ ಏಳುವರೆ ಎಂಟು ಗಂಟೆಗೆ ವ್ಯಾನ್ ಬರೋದ್ರಿಂದ ಸ್ವಲ್ಪ ನನಗೆ ಕಷ್ಟ ಆಗುತ್ತೆ. ನಾನು ಇಲ್ಲಿ ಎಲ್ಲ ಮಾಡಿಬಿಟ್ಟು ಅವ್ರಿಗೆ ಸ್ನಾನ ಮಾಡಿಸಿ ಕರ್ಕೊಂಡು ಬರೋಷ್ಟೊತ್ತಿಗೆ ಅವ್ರಿಗೆ ತುಂಬ ಲೇಟೇ ಆಗೋಗುತ್ತೆ, ಏಳುವರೆ ಆಗುತ್ತೆ. ಇನ್ನೊಂದು ಅರ್ಧ ಗಂಟೇಲಿ ಅವ್ರಿಗೆ ತಿನ್ನಿಸಿ ಅವ್ರಿಗೆ ತಲೆ ಬಾಚಿ ರೆಡಿ ಮಾಡೋದು ಇನ್ನೂ ಲೇಟೇ ಆಗೋಗುತ್ತೆ. ಇವತ್ತಂತೂ ಫುಲ್ಲು ಲೇಟೇ ಆಗೋಗಿತ್ತು. ಅವ್ರಿಗೆ ಎಫ್ ಎ ಒಂದು ಎಕ್ಸಾಮ್ ಇತ್ತು. ಅದು ಒಂದು ಒಂದು ಎರಡು ಸಬ್ಜೆಕ್ಟ್ ಮುಗ್ದಿದೆ, ಇನ್ನೊಂದು ನಾಲ್ಕು ಐದೋ ಇದೆ. ಈಗಂತೂ ಸುಮಾರು ಸಬ್ಜೆಕ್ಟ್ ಎಲ್ಲ ಬಂದಿದೆ. ಈಗ ಇ ವಿ ಎಸ್ ಅಂತೆ, ಮತ್ತು ಇನ್ನೂ ಏನೇನೋ ಸಬ್ಜೆಕ್ಟ್ಗಳಿದೆಯಪ್ಪ. ನಮಗಂತೂ ಇ ವಿ ಎಸ್ಸು ಅದೆಲ್ಲ ಇರಲಿಲ್ಲ. ಫಸ್ಟ್ ನಮಗೆ ಇದ್ದಿದ್ದು ಸೋಸಿಯಲು ಮತ್ತು ಸೈನ್ಸು, ಮ್ಯಾಥ್ಸ್, ಕನ್ನಡ ಈ ಥರ ಇತ್ತು. ಈಗ ಒಂಥರ ಬೇರೆ ಬೇರೆ ಥರ ಇದೆ ಸಬ್ಜೆಕ್ಟ್ಗಳು. ಅದಕ್ಕೆ ಮಕ್ಕಳು ಕೂಡ ಅವರು ಸ್ನಾನ ಮಾಡೋಕ್ಕೆ ಅಂತ ಹೋಗಿದ್ದಾರೆ. ತಲೆ ಸ್ನಾನ ಮಾಡಿಸ್ಬೇಕಿದ್ರೆ ನಾನೇ ಮಾಡಿಸ್ತೀನಿ, ಆದರೆ ಮೈ ತೊಳ್ಕೊಬೇಕಿದ್ರೆ ಅವರೇ ತೊಳ್ಕೊಳ್ತಾರೆ. ಆದರೆ ಕ್ಲೀನಾಗಿ ಸ್ವಲ್ಪ ನಿಂತ್ಕೊಂಡು ಬ್ರಷ್ ಮಾಡಿಸಿಸ್ಬೇಕು, ಇಲ್ಲಾಂದರೆ ಬ್ರಷ್ ಮಾಡಿಸ್ಲಿಲ್ಲ ಅಂದರೆ ಕ್ಲೀನಾಗಿ ಅಲ್ಲೇ ಉಜ್ಜಲ್ಲ ಅವರು. ಅದಕ್ಕೆ ಅವ್ರಿಗೆ ಹೇಳ್ದೆ, ಅವ್ರಿಗೆ ಬ್ರಷ್ ಎಲ್ಲ ಮಾಡಿಸ್ಬಿಟ್ಟು ನಾನು ಈ ಕಡೆ ಟಿಫನ್ಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ನಾನು ನಾನು ಹೋದ ಸಲ ಗೊಜ್ಜು ಥರ ಮಾಡ್ಕೊಂಡಿದ್ದೆ. ಅದಕ್ಕೆ ನೀನು ಹೋದ ಸಲ ಮಾಡ್ಕೊಂಡಿದ್ಯಲ್ಲ ನಿನ್ಗೆ ಇಷ್ಟ ಬರೋ ಥರ, ಈಗ ನನಗೆ ಇಷ್ಟ ಬರೋ ಥರ ನೀನು ಮಾಡಿಕೊಡು ಅಂದ್ಬಿಟ್ಟು ಹೇಳಿದ್ರು. ಅದಕ್ಕೆ ನೀವು ತುರಿದು ಕೊಟ್ಟರೆ ಮಾಡಿಕೊಡ್ತೀನಿ ಅಂತ ಹೇಳಿದೆ. ಅದಕ್ಕೆ ಕೊಡು ಅಂದ್ಬಿಟ್ಟು ಈಸ್ಕೊಂಡು ತುರಿತಾ ಇದ್ದಾರೆ. ನಾನು ಕೂಡ ಸ್ವಲ್ಪ ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿರುತ್ತೆ ತಿನ್ನೋಕ್ಕೆ, ಆದರೆ ಸ್ವಲ್ಪ ನನಗೆ ಇಷ್ಟನೇ ಆಗಲ್ಲ. ನನಗೆ ಅಂದರೆ ಜಾಸ್ತಿ ನನಗೆ ಖಾರ ತಿನ್ನೋಕೆ ಅಂದರೆ ನಾನು ಇಷ್ಟಪಡ್ತೀನಿ. ಆದರೆ ಇದು ಬೀಟ್ರೋಟ್ ತುರಿದು ಮಾಡೋದ್ರಿಂದ ಸ್ವಲ್ಪ ಇವ್ರಿಗೆ ಖಾರನೂ ಜಾಸ್ತಿ ಹಾಕೋಕ್ಕಾಗಲ್ಲ, ಏನೂ ಇಲ್ಲ. ಮೀಡಿಯಮ್ ಆಗಿರಬೇಕು, ಇಲ್ಲಾಂದರೆ ಸ್ವಲ್ಪ ಕಡಿಮೆ ಇರಬೇಕು. ಖಾರ ಜಾಸ್ತಿ ಅಂತೂ ಇರೋಕ್ಕೆ ಇರಲೇಬಾರ್ದು. ಅದಕ್ಕೆ ಆಯಿತು ಅಂದ್ಬಿಟ್ಟು ಅವ್ರಿಗೆ ಇಷ್ಟ ಆಗೋ ಥರನೇ ಮಾಡ್ತಾಯಿದ್ದೀನಿ. ಸ್ವಲ್ಪ ಈರುಳ್ಳಿ ಎಲ್ಲ ಕಟ್ ಮಾಡಿಕೊಂಡು ಮತ್ತು ಒಂದು ಮೂರು ನಾಲ್ಕು ಹಸಿಮೆಣ್ಸಿಕಾಯಿ ತೊಗೊಂಡಿದ್ದೀನಿ, ಅದನ್ನು ಕೂಡ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಇನ್ನೂ ಸ್ವಲ್ಪ ಜಾಸ್ತಿನೇ ಖಾರ ಹಾಕ್ತಾಯಿದ್ದೆ, ಆದರೆ ನಮ್ಮ ಹಸ್ಬೆಂಡ್ ಬೈತಾರೆ ಖಾರ ಜಾಸ್ತಿ ಆಗಿಬಿಟ್ರೆ, ಅದಕ್ಕೆ ಹಾಕಲಿಲ್ಲ. ನೆಕ್ಸ್ಟು ಈ ಕಡೆ ಬೀಟ್ರೋಟ್ ಎಲ್ಲ ತುರಿದು ಕೊಟ್ಟಿದ್ದಾರೆ, ಇಷ್ಟ ಆಗಿದೆ ಬೀಟ್ರೋಟು. ಈ ಕಡೆ ನಾನು ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದು ಎಣ್ಣೆ ಎಲ್ಲ ಚೆನ್ನಾಗಿ ಕಾದಾದಮೇಲೆ ಸ್ವಲ್ಪ ನಾನು ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕು ಅಂದರೆ ಉದ್ದಿನಬೇಳೆ, ಹೆಸರುಬೇಳೆ ಕೂಡ ಹಾಕ್ಕೋಬೋದು, ಆದರೆ ನಾನು ಇಲ್ಲಿ ಕಡಲೆಬೇಳೆ ಮಾತ್ರ ಆ್ಯಡ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಈಗ ಕಡಲೆಬೇಳೆ ಎಲ್ಲ ಸ್ವಲ್ಪ ಯೆಲ್ಲೋ ಕಲರ್ ಬರಬೇಕು, ಅಲ್ಲಿವರೆಗೂ ಫ್ರೈ ಮಾಡಬೇಕು. ನೆಕ್ಸ್ಟು ನಾವು ಹಸಿಮೆಣ್ಸಿಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದು ಹಾಕ್ಕೊಳ್ತಾ ಇದ್ದೀನಿ. ಹಸಿಮೆಣ್ಸಿಕಾಯಿ ಎಲ್ಲ ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳಿ. ನನ್ನ ಮಗ ಕಿತ್ಕೊಂಡು ಬರೋಕ್ಕೆ ಅಂತ ಹೋಗಿದ್ದಾನೆ, ಇನ್ನೂ ಬಂದಿಲ್ಲ, ಟೈಮ್ ಆಗುತ್ತೆ ಅಂತ ನಾನು ಮಾಡ್ತಾಯಿದ್ದೀನಿ. ನಮ್ಮದು ಇದು ಒಣಗಿರೋ ಕರ್ಬೇವಿನ ಸೊಪ್ಪೆಲ್ಲ ಯೂಸ್ ಮಾಡಲ್ಲ, ಮನೇಲೇ ಹತ್ರದಲ್ಲೇ ಮನೇಲೇ ಇದೆಯಲ್ವ ಕರ್ಬೇವಿನ ಮರ, ಆವಾಗ ಯಾವ ಯಾವಾಗ ಬೇಕು ಒಗ್ಗರಣೆ ಮಾಡುವಾಗ ಆ ಟೈಮಲ್ಲಿ ಕಿತ್ಕೊಂಡು ಮಾಡ್ತೀನಿ ಕರ್ಬೇವಿನ ಸೊಪ್ಪು. ಕರ್ಬೇವಿನ ಸೊಪ್ಪು ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಹಸಿಮೆಣ್ಸಿಕಾಯಿ ಎಲ್ಲ ಸ್ವಲ್ಪ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿರುತ್ತೆ ಈ ಥರ ಮಾಡ್ಕೊಂಡು ತಿನ್ನೋದು. ನನಗೆ ಬರೀ ಹಾಗೆ ತಿಂತೀನಿ ನಾನು ಇದನ್ನು ಪಲ್ಯನ, ಆದರೆ ಈ ಈ ಚಪಾತಿ ಇದಕ್ಕೆಲ್ಲ ನಾನು ಸೇರಿಸ್ಕೊಂಡು ತಿನ್ನಲ್ಲ, ಬರೀ ಹಾಗೆ ಪ್ಲೇಟ್ಗೆ ಹಾಕ್ಕೊಂಡು ತಿಂತೀನಿ ನಾನು. ಈಗ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನಾನು ಬೀಟೆಡ್ ತುರಿದಿದ್ವಲ್ಲ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದಕ್ಕೆ ನೀರು ಏನು ಆ್ಯಡ್ ಮಾಡಬೇಕಾಗಿಲ್ಲ, ಅದೇ ನೀರು ಬಿಟ್ಕೊಂಡು ಚೆನ್ನಾಗಿ ಬೇಯುತ್ತೆ, ಆದರೆ ನೀರೇನು ಆ್ಯಡ್ ಮಾಡೋ ಹಾಗಿಲ್ಲ.
ಇವಾಗ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನೀವು ಟೇಬಲ್ ಸಾಲ್ಟ್ ಇರುತ್ತಲ್ಲ ಅದನ್ನು ಹಾಕ್ಕೊಳ್ಳಿ, ಒಂದು ಸ್ಪೂನು ಹಾಕ್ಕೊಳ್ಳಿ. ನಿಮಗೆ ಎಷ್ಟು ರುಚಿಗೆ ತಕ್ಕಷ್ಟು ನಿಮಗೆ ಎಷ್ಟು ಬೇಕಾಗುತ್ತೋ ಅಷ್ಟು ನೀವು ಹಾಕ್ಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಅಲ್ಲಲ್ಲೇ ಸ್ವಲ್ಪ ನೀವು ತಿರುಗ್ತಾ ಇರಬೇಕು. ಅದು ನೀರೇನು ಇರಲ್ಲ ಅಲ್ವಾ, ಸ್ವಲ್ಪ ಇದಾಗಿಬಿಡುತ್ತೆ, ಸೀದೋಗ್ಬಿಡುತ್ತೆ. ಅದಕ್ಕೋಸ್ಕರ ನೀವು ಅಲ್ಲಲ್ಲೇ ಸ್ವಲ್ಪ ತಿರುಗ್ತಾ ಇರಬೇಕು. ಇದಕ್ಕೆ ನೀರೇನು ಆ್ಯಡ್ ಮಾಡಬೇಕಾಗಿಲ್ಲ, ಅದೇ ನೀರಿರುತ್ತೆ ಅಲ್ವಾ, ನೀರಿನ ಅಂಶ ಇರುತ್ತೆ ಅಲ್ವಾ, ಅದರಲ್ಲೇ ಚೆನ್ನಾಗಿ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ. ಈ ಥರ ಒಂದು ಸಲ ಮಾಡ್ಕೊಂಡು ತಿನ್ನಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನನಗಂತೂ ತುಂಬ ಇಷ್ಟ. ಆದರೆ ನಾನು ಹಾಗೆ ತಿಂತೀನಿ ಅಷ್ಟೇ, ಚಪಾತಿಗೆಲ್ಲ ತಿನ್ನಲ್ಲ ನಾನು. ಅದೇ ಮಕ್ಕಳಿಗೆ ಈ ಥರ ಮಾಡಿಕೊಟ್ರೆ ತಿಂತಾರೆ. ಒಂದು ಚಪಾತಿ ಜ ತಿನ್ನೋ ಬದಲು ಒಂದು ಎರಡು ಮೂರು ತಿಂತಾರೆ. ಬಾಕ್ಸ್ಗೂ ಕೂಡ ಒಂದು ಹಾಕಿಸ್ಕೊಂಡು ಹೋಗ್ತಾಯಿದ್ರು. ಇದನ್ನು ಮಾಡಿಕೊಟ್ಟಾಗ್ಲಿಂದ ಅವರು ಒಂದು ಮೂರು ಮೂರು ಇಲ್ಲಾಂದರೆ ಎರಡು ಹಾಕಿಸ್ಕೊಂಡು ಹೋಗ್ತಾರೆ. ಅದಕ್ಕೆ ಅವ್ರಿಗೋಸ್ಕರನೇ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ ನೋಡಿ. ಇವಾಗ ತಂದುಕೊಟ್ಟ ಕರ್ಬೇವಿನ ಸೊಪ್ಪು, ಇವಾಗ ಕರ್ಬೇವಿನ ಸೊಪ್ಪು ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಕಾಯಿ ತುರಿದು ಇಟ್ಕೊಂಡಿದ್ದೆ, ಕಾಯಿನೂ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪು ಕೂಡ ಕ್ಲೀನಾಗಿ ತೊಳೆದು ಸಣ್ಣ ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೆ. ಈಗ ಕೊತ್ತಂಬರಿ ಸೊಪ್ಪು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಈಗ ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಕಾಯಿ ಹಾಕೋದ್ರಿಂದ ಇನ್ನೂ ಸಖತ್ತಾಗಿರುತ್ತೆ. ಇವಾಗ ಇದೆಲ್ಲನೂ ಮಿಕ್ಸ್ ಮಾಡಿಬಿಟ್ಟು ಒಂದು ಕಡೆ ಇಟ್ಕೊಳ್ತೀನಿ. ಇವಾಗ ಸಿಕ್ಕಾಪಟ್ಟೆ ಕೋಲ್ಡ್ ಇರೋದ್ರಿಂದ ಮಕ್ಕಳಿಗೆ ತಣ್ಣೀರು ಬೇಡ ಅಂದ್ಬಿಟ್ಟು ಸ್ವಲ್ಪ ಬಿಸಿ ನೀರು ಕಾಯಿಸ್ ಕಾಯಿಸ್ಬಿಟ್ಟು ಬಾಟ್ಲಿಗೆ ಹಾಕೊಡ್ತಾ ಇದ್ದೀನಿ. ಈ ಟೈಮಲ್ಲಿ ಸ್ವಲ್ಪ ಬಿಸಿ ನೀರು ಕುಡಿದ್ರೆ ಒಳ್ಳೆಯದು, ಇಲ್ಲಾಂದರೆ ಕೋಲ್ಡ್ ಆಗಿಬಿಟ್ರೆ ಬೇಗ ಹೋಗೋದಿಲ್ಲ. ಈ ನೆಗಡಿ ಕೆಮ್ಮು ಅಂತೂ ಬೇಗ ಹೋಗೋದೇ ಇಲ್ಲ. ಅದಕ್ಕೋಸ್ಕರ ಮಕ್ಕಳಿಗೆ ಸ್ವಲ್ಪ ಬಿಸಿನೀರು ಕಾಯಿಸಿ ಬಾಟ್ಲಿಗೆ ಹಾಕ್ಕೊಡೋಣ ಅಂದ್ಬಿಟ್ಟು ಇದು ಪಲ್ಯ ಎಲ್ಲ ಮಾಡಿಬಿಟ್ಟು ಇವಾಗ ಬಿಸಿನೀರನ್ನ ಕಾಯಿಸ್ಬಿಟ್ಟು ಬಾಟ್ಲಿಗೆ ಹಾಕ್ತಾಯಿದ್ದೀನಿ. ಗಂಡ ಹೆಂಡ್ತಿ ಅಂದಮೇಲೆ ಹೊಂದಾಣಿಕೆ ಅನ್ನೋದು ತುಂಬ ಇದಾಗುತ್ತೆ. ಏನೇ ಇರಲಿ, ಏನೇ ಇದಾಗಲಿ, ಏನೇ ಪ್ರಾಬ್ಲಮ್ ಆಗಲಿ, ಏನೇ ಕಷ್ಟ ಇರಲಿ, ಇಬ್ಬರು ಕೂಡ ಅಡ್ಜಸ್ಟ್ ಮಾಡಿಕೊಂಡು ಇರೋದರಲ್ಲಿ ತಿಂದ್ಕೊಂಡು ಇರಬೇಕು. ನಾವು ಬೇರೆಯವ್ರ ಥರ ಅವ್ರ ಥರ ಇರಬೇಕು, ಇವ್ರ ಥರ ಇರಬೇಕು ಅಂತ ಇದು ಮಾಡೋಕ್ಕೋದ್ರೆ ಅದು ಇದಾಗಲ್ಲ. ಅದು ಏನೇ ಆಗಿರಲಿ, ಎಂಥದೇ ಕಷ್ಟ ಇರಲಿ, ಗಂಡ ಹೆಂಡ್ತಿ ಇಬ್ಬರು ಸೇರಿ ಅಡ್ಜಸ್ಟ್ ಮಾಡಿಕೊಂಡು ಅವ್ರ ಸ್ವತಂತ್ರ ಅವ್ರು ಬದುಕೋದೇ ಒಳ್ಳೆಯದು ಅನಿಸುತ್ತೆ. ಇನ್ನೊಬ್ಬರು ಕೈ ಕೆಳಗಡೆ ಇದ್ದು ಜೀವನ ಮಾಡೋ ಬದಲು ನಮ್ಮ ಸ್ವಾತಂತ್ರ್ಯ ಇದ್ದರೆ ತಿನ್ನಬೇಕು, ಇಲ್ಲಾಂದರೆ ಹಸ್ಕೊಂಡು ಮಲ್ಕೊಂಡ್ರೂ ಪರವಾಗಿಲ್ಲ. ಇನ್ನೊಬ್ಬರು ಮನೆ ಬಾಗಿಲಿಗೂ ಕೂಡ ಹೋಗ್ಬಾರ್ದು, ಇನ್ನೊಬ್ಬರು ಕೈಯಿಂದ ಕೆಳಗು ಕೆಳಗಡೆನೂ ಕೂಡ ನಾವು ಇರೋಕ್ಕೆ ಹೋಗಬಾರ್ದು. ಏನೇ ಕಷ್ಟ ಇರಲಿ, ಏನೇ ಇರಲಿ, ಗಂಡ ಹೆಂಡ್ತಿ ಇಬ್ಬರು ಕೂಡ ಅಡ್ಜಸ್ಟ್ ಮಾಡಿಕೊಂಡು ಇರೋದರಲ್ಲಿ ಇದು ಮಾಡ್ಕೊ ಒಂದು ಹೋದರೆ ಗಂಡ ಹೆಂಡ್ತಿ ಮಧ್ಯೆ ಇಬ್ಬರು ಮಧ್ಯೆನೂ ಕೂಡ ಯಾವ ಹೊಂದಾಣಿಕೆ ಅನ್ನೋದು ತುಂಬ ಚೆನ್ನಾಗಿದ್ದರೆ ಅವ್ರ ಜೀವನನೂ ಕೂಡ ತುಂಬ ಚೆನ್ನಾಗಿರುತ್ತೆ. ನಾನು ಕೂಡ ಈಗ ಚಪಾತಿ ಎಲ್ಲ ಒತ್ತಿ ಕೊಟ್ಟೆ. ಈಗ ನಮ್ಮ ಹಸ್ಬೆಂಡ್ ಕೂಡ ಅದನ್ನು ಇದು ಮಾಡ್ತಾ ಇದ್ದಾರೆ, ಸುಡ್ತಾ ಇದ್ದಾರೆ.
ಅಂದರೆ ನಾನು ನಮ್ಮ ಹಸ್ಬೆಂಡ್ನ ಆಡ್ಕೊಂಡು ನಗ್ತಾ ಇದ್ದೆ, ನಿನಗೆ ಸುಡೋಕೆ ಬರದೇ ಇರೋ ಸುಡೋಕೆ ಬರ್ತೀಯಾ ಅಂತ. ಏನು ಹೆಂಡ್ತಿ ಅಂತ ಎಲ್ಪ್ ಮಾಡೋಕ್ಕೆ ಬಂದರೆ ನೀನು ನನ್ನೇ ಆಡ್ಕೊಂಡು ನಗ್ತೀಯ, ಇನ್ಮೇಲೆ ನೀನೇ ಮಾಡ್ಕೋಬೇಕು ಮನೆ ಕೆಲಸ ಎಲ್ಲ, ಇನ್ಮೇಲೆ ಯಾವ ಕೆಲಸನೂ ಮಾಡಲ್ಲ ಹಾಗೆ ಹೀಗೆ ಅಂತ ಇದ್ದರು. ಅಂದರೆ ನಾನು ಎಲ್ಲಿಗೋ ಹೋಗಬೇಕಿತ್ತು ಅರ್ಜೆಂಟಾಗಿ, ಅದು ಏನೋ ಒಂದು ಪ್ರಾಬ್ಲಮ್ ಆಗಿದೆ ನಂದು ಪಾನ್ ಕಾರ್ಡು, ಅದಕ್ಕೋಸ್ಕರ ಅದಕ್ಕೆ ನಾನು ಹೊರಗಡೆ ಹೋಗಬೇಕಿತ್ತು. ಅದಕ್ಕೆ ಇಬ್ಬರು ಸೇರಿ ಸ್ವಲ್ಪ ಬೇಗ ಬೇಗ ಕೆಲಸ ಮಾಡ್ಕೊಳ್ಳೋಣ, ಮಳೆ ಬೇರೆ ಬರೋ ಹಾಗಿದೆ, ಬೇಗ ಬೇಗ ಟಿಫನ್ ತಿನ್ಕೊಂಡು ಹೋಗಿದ್ದು ಬಂದುಬಿಡೋಣ ಅಂದ್ಬಿಟ್ಟು ಇಬ್ಬರು ಸೇರಿ ಕೆಲಸ ಮಾಡ್ಕೊಳ್ತಾ ಇದ್ದೀವಿ. ನಾವು ಏನೇ ಆಗಿದ್ರು ಅಷ್ಟೇ, ನಾನು ಬೆಳಗ್ಗೆ ಟೈಮು ನಾನು ನಮ್ಮ ಹಸ್ಬೆಂಡ್ ಇಬ್ಬರು ಸೇರಿ ನಾನು ಅಡುಗೆ ಮನೇಲಿ ಏನೇನು ಕೆಲಸ ಇದೆಯೋ ಎಲ್ಲನೂ ಮುಗಿಸ್ಕೊಳ್ತೀನಿ. ಆದರೆ ಈ ಚಿತ್ರಾನ್ನ ಪುಳಿಯೋಗರೆ ಅದೆಲ್ಲ ಮಾಡಬೇಕಿದ್ರೆ ನಾನೇ ಮಾಡ್ಕೊಳ್ತೀನಿ. ಒಂದು ಕಡೆ ಕುಕ್ಕರಲ್ಲಿ ಅನ್ನ ಇಟ್ಕೊಂಡು ಇನ್ನೊಂದು ಕಡೆ ಗೊಜ್ಜು ಏನಾದರೂ ಮಾಡಬೇಕಿದ್ರೆ ಮಾಡ್ಕೊಳ್ತೀನಿ. ಇವಾಗ ಚಪಾತಿ ಕೂಡ ರೆಡಿ ಆಯಿತು, ಬೀಟ್ರೂಟ್ ಪಲ್ಯ ಕೂಡ ರೆಡಿ ಆಯಿತು. ಮಕ್ಕಳು ಕೂಡ ಹೋದರು, ನಾನು ಕೂಡ ಇವಾಗ ಹಾಕ್ಕೊಂಡು ತಿಂತಾಯಿದ್ದೀನಿ. ಇವಾಗ ಚಪಾತಿ ಎಲ್ಲ ತಿಂದ್ಕೊಂಡು ಇವಾಗ ನಾನು ಹೇಳಿದೆ ಅಲ್ವಾ ಹೊರಗಡೆ ಹೋಗಬೇಕು ಅಂತ. ಪಾನ್ ಕಾರ್ಡು ಏನೋ ಪ್ರಾಬ್ಲಮ್ ಆಗಿತ್ತು, ಅದಕ್ಕೋಸ್ಕರ ಪಾನ್ ಕಾರ್ಡು ಇದು ಮಾಡಿಸೋಣ ಅಂತ ಬಂದಿದ್ದೀನಿ. ಪಿ ಡಿ ಎಫ್ ಏನೋ ಹೇಳ್ತಾರಲ್ಲಪ್ಪ, ಅದನ್ನು ಮಾಡಿಸಿ ಅಂತ ಹೇಳಿದರು, ಅದಕ್ಕೆ ಮಾಡಿಸೋಣ ಅಂದ್ಕೊಂಡು ಬಂದಿದ್ದೆ. ಅವರು ಅಲ್ಲಿ ನಂಬರ್ ತಗೊಂಡು ಹಾಯ್ ಅಂತ ಒಂದು ಮೆಸೇಜ್ ಹಾಕಿ ಅಂತ ಹೇಳಿದ್ರು. ನಾನು ಕೂಡ ಹಾಕಿದೆ. ಹಾಕ್ಬಿಟ್ಟು ಅಲ್ಲೇ ಒಂದು ಒಂದು ಹತ್ತು ನಿಮಿಷ ಆಯಿತು. ಈ ಕಡೆ ಹೋದಾಗ ಅಷ್ಟೇನು ಮಳೆ ಇರಲಿಲ್ಲ, ಆದರೆ ಅರ್ಧ ದಾರಿಲಿ ತುಂಬ ಮಳೆ ಎಲ್ಲ ಸ್ಟಾರ್ಟ್ ಆಗೋಯಿತು. ನಾವು ಕೂಡ ಪಾನ್ ಕಾರ್ಡನ್ನ ರೆಡಿ ಮಾಡಿಸ್ಕೊಂಡು ಅಲ್ಲೇ ನಿಂತಿದ್ದೋ, ಮಳೆ ನಿಲ್ಲೋವರೆಗೂ ನಿಂತ್ಕೊಳ್ಳೋಣ ಅಂದ್ಬಿಟ್ಟು ಅದಕ್ಕೆ ಅಲ್ಲೇ ನಿಂತಿದ್ದೀವಿ. ನೋಡಿ ಎಷ್ಟು ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ ಅಂದರೆ ಸುಮಾರು ಒಂದು ವಾರದ ಮೇಲೆ ಆಯಿತು, ಮಳೆ ನಿಲ್ತಾನೇ ಇಲ್ಲ. ಮಧ್ಯಾಹ್ನ ಕರೆಕ್ಟಾಗಿ ಒಂದು ಎರಡು ಗಂಟೆ ಒಂದು ಗಂಟೆ ಕರೆಕ್ಟಾಗಿ ಟೈಮ್ಗೆ ಸ್ಟಾರ್ಟ್ ಆಗುತ್ತೆ. ನಾನು ಎಷ್ಟೋ ಸಲ ಟೈಮ್ನ ನೋಡಿದ್ದೀನಿ, ಕರೆಕ್ಟ್ ಟೈಮು ಎರಡು ಗಂಟೆ ಆಗ್ತಿದ್ದಂಗೆ ಮಳೆ ಫುಲ್ಲು ಸ್ಟಾರ್ಟ್ ಆಗಿಬಿಡುತ್ತೆ. ನಾನು ಬೇರೆ ಬಟ್ಟೆ ಬೇರೆ ಒಣಗಾಕ್ಬಿಟ್ಟು ಬಂದು ಬಂದಿದ್ದೆ, ನೆಂದೋಯ್ತೋ ಏನೋ ಗೊತ್ತಿಲ್ಲ. ಆದರೆ ಜಾಸ್ತಿ ನಮ್ಮ ಮಕ್ಕಳು ಸ್ಕೂಲ್ ಕಡೆ ಜಾಸ್ತಿ ಬರ್ತಾ ಇರುತ್ತೆ ಮಳೆ. ಆದರೆ ನಮ್ಮ ಇದಕ್ಕೂ ಅದಕ್ಕೂ ಸ್ವಲ್ಪ ದೂರ ಇದೆ ಅಲ್ವಾ, ಅಷ್ಟೇನು ಬರಲ್ಲ. ಹಾಗೆ ಮಕ್ಕಳಿಗೆ ಸ್ನ್ಯಾಕ್ಸ್ ಎಲ್ಲ ಖಾಲಿಯಾಗಿತ್ತು, ಅದಕ್ಕೆ ನಮ್ಮ ಮನೆಯವರು ಬೇಕ್ರಿಲಿ ಏನಾದರೂ ಮಕ್ಕಳಿಗೆ ಸ್ನ್ಯಾಕ್ಸ್ ತಗೋತಾ ಇರು, ನಾನು ಸ್ವಲ್ಪ ಲೋಟ ಎಲ್ಲ ತೊಗೊಂಡು ಬರ್ತೀನಿ ಅಂತ ಹೇಳಿದ್ರು. ಜ್ಯೂಸ್ಗೆ ಜ್ಯೂಸ್ ಮಾಡ್ತಾರೆ ಅಲ್ವಾ ನಮ್ಮ ಹಸ್ಬೆಂಡು, ಅದಕ್ಕೆ ಅವ್ರದ್ದು ಲೋಟ ಎಲ್ಲ ಖಾಲಿಯಾಗಿಬಿಟ್ಟಿತ್ತು. ಅದಕ್ಕೆ ಅವರು ಲೋಟ ತರೋಕ್ಕೆ ಅಂತ ಬೇರೆ ಅಂಗಡಿಗೆ ಹೋದರು, ಮಳೆಯಲ್ಲೇ ನೆನ್ಕೊಂಡು ಪಾಪ. ನಾನು ಕೂಡ ಬೇಕ್ರಿಲಿ ಮಕ್ಕಳಿಗೆ ಸ್ನ್ಯಾಕ್ಸ್ ತಗೊಳ್ಳೋಣ ಅಂದ್ಬಿಟ್ಟು ತಗೊಂಡೆ. ಆಮೇಲೆ ಅವರು ಕೂಡ ಲೋಟ ಎಲ್ಲ ತಗೊಂಡು ಮಳೆಯಲ್ಲೇ ನೆನ್ಕೊಂಡು ಬರ್ತಾಯಿದ್ದಾರೆ ಪಾಪ. ನನಗಂತೂ ಅಯ್ಯಪ್ಪ, ಈ ಮಳೇಲಿ ನೆಂದೆ ನೆಂದೆ ಅರ್ಧ ನನಗೆ ಜ್ವರನೇ ಬಂದುಬಿಟ್ಟಿದೆ. ಇವಾಗ ನಾನು ಕೂಡ ತಗೊಂಡಾಯಿತು, ಅವರು ಕೂಡ ತಗೊಂಡಾಯಿತು. ಆಮೇಲೆ ಅಲ್ಲೇ ಪಕ್ಕದಲ್ಲೇ ಗೋಬಿ ಇತ್ತು, ಗೋಬಿ ಅಂಗಡಿ, ಗೋಬಿ ಮಾಡ್ತಾಯಿದ್ರು. ಮಳೆ ಬರ್ತಾ ಇತ್ತಲ್ವ, ಬಿಸಿ ಬಿಸಿ ಏನಾದರೂ ತಿನ್ನಬೇಕು ಅನ್ನಿಸ್ತಾ ಇತ್ತು. ಅದಕ್ಕೆ ಗೋಬಿ ತಗೊಂಡು ತಿನ್ನೋಣ ಅಂದ್ಬಿಟ್ಟು ನಮ್ಮ ಹಸ್ಬೆಂಡ್ ಅಲ್ಲಿಗೆ ಬಂದರು. ಇವರು ಪರಿಚಯ ಇರೋರೇ ಪಾಪ. ಹೊರ್ಗಡೆಯಿಂದ ನಾನು ಎಲ್ಲಿಗೆ ಹೋಗಿದ್ದು ಬಂದರೂ ಕೂಡ ಮನೆಗೆ ಹೋದ ತಕ್ಷಣ ನನಗೆ ಏನು ಮಾಡೋಕ್ಕೆ ಆಗಲ್ಲ ಕೆಲಸ. ಅದಕ್ಕೆ ಇಲ್ಲೇ ಗೋಬಿನ ಮಕ್ಳಿಗೂ ತಗೊಂಡು ನಾನು ತಿನ್ಕೊಂಡು ಹೋಗೋಣ ಅಂದ್ಬಿಟ್ಟು ಅಲ್ಲೇ ಗೋಬಿ ತಗೊಂಡು ತಿನ್ಕೊಂಡು ಇವಾಗ ಮನೆಗೆ ಅಂತ ಹೋಗ್ತಾ ಇದ್ದೀವಿ. ಮಳೇಲಿ ನೆನ್ಕೊಂಡು ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. ಅಯ್ಯಪ್ಪ, ಯಾರಿಗೆ ಬೇಕು ಅಂತ ಅನಿಸ್ಬಿಡ್ತು. ಮತ್ತು ನಾನು ಹಾಗೆ ಹಾಸ್ಪೆಟ್ಲಿಗೂ ಕೂಡ ಹೋಗಬೇಕಿತ್ತು, ಹಾಗೆ ಹಾಸ್ಪೆಟ್ಲಿಗೂ ಕೂಡ ಹೋದೆ. ಆದರೆ ಹಾಸ್ಪೆಟ್ಲು ವೀಡಿಯೋ ಏನು ನಾನು ಮಾಡ್ಕೊಂಡಿಲ್ಲ, ಯಾಕೆಂದರೆ ನಮ್ಮ ಹಸ್ಬೆಂಡ್ ಮಾಡಿ ಅಂತ ಹೇಳಿದೆ ವೀಡಿಯೋನ. ಅದೇ ಅವರು ಬೈದರು, ನಿಂಗೆ ಎಲ್ಲಿ ಬಂದರೂ ವೀಡಿಯೋ ಮಾಡೋದು ಮಾತ್ರ ತಪ್ಪೋದಿಲ್ಲ ಹಾಗೆ ಹೇಗೆ ಅಂತ. ಅದಕ್ಕೆ ನಾನು ಹಾಸ್ಪಿಟ್ಲು ವೀಡಿಯೋ ಏನು ಮಾಡ್ಕೊಳ್ಳಿಲ್ಲ. ಮತ್ತು ಅಲ್ಲೇ ಬರಬೇಕಿದ್ರೆ ಮಕ್ಕಳು ಸ್ಕೂಲ್ ವ್ಯಾನ್ ಕೂಡ ನಮ್ಮೂರು ಬಸ್ ಸ್ಟ್ಯಾಂಡ್ ಹತ್ರ ಬಂದಿತ್ತು. ಅದಕ್ಕೆ ಮಕ್ಕಳು ನೆನ್ಕೊಂಡು ಬರ್ತಾರೆ ಅಂದ್ಬಿಟ್ಟು ಅಲ್ಲೇ ಮಕ್ಕಳನ್ನೇ ಒಂದೇ ಸಲ ಕರ್ಕೊಂಡು ಹೋಗೋಣ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾಯಿದ್ದೀವಿ. ಮಳೆ ಅಂದ್ಬಿಟ್ಟು ನನ್ನ ಮಗಳ ಕೈಲಿ ಛತ್ರಿ ಕೊಟ್ಟು ಕಳಗಿಸಿದೆ. ಅದಕ್ಕೆ ಮಮ್ಮಿ ಬ್ಯಾಗ್ ತಗೊಂಡೋಗು, ನಾನು ಛತ್ರಿ ಇಟ್ಕೊಂಡು ಬರ್ತೀನಿ ಅಂತ ಹೇಳಿದ್ಲು. ಇಷ್ಟೇ ಇವತ್ತಿನ ವ್ಲಾಗು. ಈ ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಯಾರು ಕೂಡ ಮರಿಬೇಡಿ. ಪ್ಲೀಸ್ ಒಂದು ಲೈಕ್ ಕೊಟ್ಟು ಕಮೆಂಟ್ ಹಾಕಿ.